ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ಸೂರ್ಯವಂಶ ಸಿನಿಮಾ ತುಂಬಾ ಬ್ಲಾಕ್ ಬಸ್ಟರ್ ಕೂಡ ಆಗಿತ್ತು. ಇದು ಕುಮಾರಸ್ವಾಮಿ ಅವರು ನಿರ್ಮಾಣ ಮಾಡಿದಂಥ ಸೂಪರ್ ಡೂಪರ್ ಹಿಟ್ ಸಿನಿಮಾ. 2000 ಇಸ್ವಿಯಲ್ಲಿ ಬಂದಂಥ ಈ ಸೂರ್ಯವಂಶ ಸಿನಿಮಾದಲ್ಲಿ ಬಾಲನಟರಾಗಿ ಅರವಿಂದ್ ಅವರು ಕಾಣಿಸ್ಕೊಂಡಂಥ ಅರವಿಂದ್ ಅವರು ಇನ್ನಿಲ್ಲ ಅಂತ ಹೇಳಿದ್ರೆ ನಿಜ ಕೂಡ ಅಂತ ರೀತಿ ಆಘಾತಕಾರಿ ಸುದ್ದಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಡಿ ಸ್ನೇಹಿತರೆ. ಅರವಿಂದ್ ಅವರು ನೋಡೋಕ್ಕೆ ತೋಡೋಕೆ ತುಂಬಾ ಮುದ್ದಾಗಿದ್ದಂಥ ಕ್ಯೂಟ್ ಹುಡುಗ ಅಂತಲೇ ಕೂಡ ಹೇಳ್ಬೋದು. ಇನ್ನು ಸೂರ್ಯವಂಶ ಸಿನಿಮಾದಲ್ಲಿ ಅಭಿನಯ ಮಾಡಿದ ನಂತರ ಎಲ್ಲೂ ಕೂಡ ಅವರು ಕಾಣಲಿಲ್ಲ. ಬರೋಬ್ಬರಿ 25 ವರ್ಷಗಳಿಂದ ಕೂಡ ಎಲ್ಲಿ ಹೋದ್ರೂ ಸಾಕಷ್ಟು ಹುಡುಕಾಡಿದ್ರು. ಸದ್ಯ ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ಫಿಲಮ್ ಥಿಯೇಟರ್ ಮಾಲ್ನಲ್ಲಿ ಸಿಕ್ಕಿದ್ರು. ತದನಂತರ ಒಂದು ಯೂಟ್ಯೂಬ್ ಅವ್ರನ್ನ ಮಾತಾಡಿಸಿದ್ರು, ಗುರುತಿಡಿದು ಅವ್ರು ಗುರುತಿಡಿದು ಮಾತ್ರ ತುಂಬಾ ಸಂತೋಷಪಟ್ಟರು. ಹಾಗೆ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಓದಿಕೊಂಡು ಮಲೇಷ್ಯಾದಲ್ಲಿ ಹೋಗಿ ಸೆಟಲ್ ಕೂಡ ಆದೆ. ಈಗ ಮಲೇಷ್ಯಾದಲ್ಲಿ ನನ್ನ ಹೆಂಡತಿ ಮಕ್ಕಳೆಲ್ಲ ಈಗ ಅಲ್ಲೇ ಇರೋದು ಅಂತಲೂ ಕೂಡ ಹೇಳಿದ್ರು. ಸದ್ಯ ನಾನು ಅಲ್ಲೇ ಈಗ ವಾಸವಾಗಿದ್ದೇನೆ, ಅಲ್ಲೇ ಕೂಡ ಚೆನ್ನಾಗೇ ಇದ್ದೇನೆ. ಸಿನಿಮಾ ರಂಗದಿಂದ ಅವಕಾಶಗಳು ಅಷ್ಟೊಂದು ನನಗೆ ಒದಗಿ ಬರಲಿಲ್ಲ. ಹಾಗೆಯೇ ನನಗೆ ಸಿನಿಮಾ ರಂಗದಲ್ಲಿ ಮುಂದುವರಿಬೇಕು ಅಂತ ಕೂಡ ಅನ್ನಿಸ್ಲೂ ಇಲ್ಲ. ಹಾಗಾಗಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಓದ್ಕೊಂಡು ವಿದ್ಯೆ ಜೊತೆ ಇದ್ದರೆ ಎಲ್ಲ ಬೇಕಾದ್ರೆ ಇರ್ಬೋದು, ಈ ಸಿನಿಮಾನೇ ನಂಬ್ಕೊಂಡಿದ್ರೆ ಭಾಳ ಮುಂದೆ ಜೀವನ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಈಗ ನೋಡಿ, ನಂಗೆ ಈಗ ಹುಡುಕರು ಕೂಡ ಯಾರು ಕೂಡ ಅವಕಾಶ ಇರಲಿ, ನಂಗೆ ಗುರುತು ಸಹ ಹಿಡಿಯೋದಿಲ್ಲ. ಹೀಗಿರ್ಬೇಕಾದ್ರೆ ಸಿನಿಮಾ ರಂಗದಲ್ಲಿ ಮುಂದುವರಿಯಲು ಸಾಧ್ಯವೇ ಅಂತಲೂ ಕೂಡ ಅವರೇ ಪ್ರಶ್ನೆ ಮಾಡಿದ್ದು ಘಟನೆ ನಡೀತು. ಹೀಗಾಗಿ ಏನಿಲ್ಲವಾದರೂ ಅರವಿಂದ್.